ಮಹಾಪುರುಷ ಮಹಾರಾಜ ಏನು ಹೇಳ್ತಾರೆ ಬೇಲೂರು ಮಠದಲ್ಲಿದ್ದಾಗ ಮುಂದೆ, ಈಗ ಶ್ರೀರಾಮಕೃಷ್ಣ ಪರಮಹಂಸರು ನನ್ನಲ್ಲಿ ಎಷ್ಟು ಶಕ್ತಿ ಸಂಚಾರ ಮಾಡಿದ್ದಾರೆ ಅಂತಂದ್ರೆ, ಎದುರುಗಡೆ ಒಂದು ಮರ ಇರ್ತದೆ, ನಾನು ಇದನ್ನ ಮುಟ್ಟಿ ಇದಕ್ಕೆ ಬ್ರಹ್ಮಜ್ಞಾನ ಸಿಗಲಿ ಅಂದ್ರೆ ಈ ಮರಕ್ಕೆ ಬ್ರಹ್ಮಜ್ಞಾನ, ಮನುಷ್ಯರು ಬಿಟ್ಟು ಬಿಡಿ, ಮರಕ್ಕೆ. ಮಹಾಪುರುಷ ಮಹಾರಾಜ ಹೇಳುದು ಸ್ವಾಮಿ ಶಿವಾಂದ್ರು, ಈ ಮರ ಮುಟ್ಟಿ ನಾನೇನಾದ್ರೂ ಹೇಳಿದ್ರೆ ಪರಮಹಂಸರು ನನ್ನಲ್ಲಿ ಶಕ್ತಿ ಸಂಚಾರ ಹೇಗೆ ಮಾಡ್ತಾ ಇದ್ದಾರೆ ಈಗ ಅಂದ್ರೆ, ನಾನು ಈ ಮರಕ್ಕೆ ಮುಟ್ಟಿ ಇದಕ್ಕೆ ಬ್ರಹ್ಮಜ್ಞಾನ ಲಭ್ಯ ಆಗಲಿ ಅಂದ್ರೆ ಈ ಮರ ಮರಕ್ಕೆ ಬ್ರಹ್ಮಜ್ಞಾನ ಉಂಟು ಹೇಗೆ ಅಂತ ಪ್ರಶ್ನೆ ಮಾಡಬೇಡಿ, ಹಾಗೆ ಮಾತ್ರ ವಿಚಾರ ಮಾಡಿ. ಇಲ್ಲ ಅಂದ್ರೆ ಪ್ರಶ್ನೆ ಮಾಡ್ತಾರೆ there is no end to logic, you have to understand the content. ಈ ಮರ ಬ್ರಹ್ಮಜ್ಞಾನಕ್ಕೆ ಮರಕ್ಕೆ ಬ್ರಹ್ಮಜ್ಞಾನ ಉಂಟಾಗ್ಬಿಡುತ್ತೆ, ನೆನಪಿರಲಿ. ಪರಮಹಂಸರು ಈ ಶರೀರದಲ್ಲಿ ಆ ಶಕ್ತಿ ಕೊಟ್ಟಿದ್ದಾರೆ. ಇನ್ನು ಪರಮಹಂಸಗೆ ಯಾವ ಶಕ್ತಿ ಇರ್ಬೇಕು ನೆನಪು ಮಾಡಿ, ಅದು ದಿವ್ಯ ಭಾವ. This is ದಿವ್ಯ ಭಾವ. ಇದನ್ನು ಅದಕ್ಕೆ ಹೇಳಿದ್ನಲ್ಲ, ಇದನ್ನೆಲ್ಲ ಶ್ರೀರಾಮಕೃಷ್ಣರು ಗ್ರೇಟ್ ಮಾಸ್ಟರ್ ಒಂದೊಂದೇ ನಿಧಾನವಾಗಿ ಅಧ್ಯಯನ ಮಾಡ್ಕೊಂಡು ಹೋಗಿದ್ದಾರೆ. ಅಲ್ಲಿ ಒಂದು ಸ್ವಾರಸ್ಯ ಘಟನೆ ಬರುತ್ತಲ್ಲ, ಏನು ಬರುತ್ತೆ ಹೇಳಿ, ನಮ್ಮ ಬಾಬುರಾಮ ಸ್ವಾಮಿ ಪ್ರೇಮ ಅಂದ್ರು ಮುಂದೆ ಶ್ರೀರಾಮಕೃಷ್ಣನ್ ಏನು ಕೇಳ್ತಾರೆ, ಇದು ಇದು ಯಾಕೆ ಹೇಳ್ತಾ ಇದೀನಿ ಅಂತ ಮುಂದೆ ಹೇಳ್ತೇನೆ, ಈ ಘಟನೆ ಹೇಳ್ಬಿಟ್ಟು ಹೇಳ್ತೇನೆ. ಶ್ರೀ ಬಾಬುರಾಮ ಬಂದು ಪರಮಹಂಸರು ಬಂದು ಒಂದು ಎರಡು ವರ್ಷ ಆಗಿರ್ಬೋದು ಸಂಪರ್ಕಕ್ಕೆ ಬಂದು ಶ್ರೀರಾಮಕೃಷ್ಣನ್ ಕೇಳ್ತಾನೆ. ಯಾಕೆ ಕೇಳ್ತಾನೆ, ಇವ್ರು ಯಾವಾಗಲೂ ಭಾವ ಸಮಾಧಿಗೆ ಹೋಗ್ತಾ ಇದ್ದಾರೆ ಇವರು. ಅದಕ್ಕೆ ಬಾಬುರಾಮ ಕೇಳ್ತಾನೆ, ಮಹಾಶಯರೇ ನನಗೂ ಸ್ವಲ್ಪ ಭಾವ ಸಮಾಧಿ ಅನುಭವ ಕೊಡಿಸಿ. ಶ್ರೀರಾಮಕೃಷ್ಣ ಹೇಳ್ತಾರೆ, ಅದೆಲ್ಲ ಆಗೋದಿಲ್ಲ. ಇವನು ತುಂಬ ಪೀಡಿಸ್ತಾನೆ. ಶ್ರೀರಾಮಕೃಷ್ಣ ಪ್ರಾರ್ಥನೆ ಮಾಡ್ತಾನೆ, ದಯವಿಟ್ಟು ಅನುಗ್ರಹ ಮಾಡಿ. ಶ್ರೀರಾಮಕೃಷ್ಣ ಏನು ಹೇಳ್ತಾರೆ, ನನ್ನ ಇಚ್ಛೆಯಿಂದ ಏನಾರು ಆಗುತ್ತಾ? ಆಕೆ ಇಚ್ಛೆ ಪಟ್ಟರೆ ಆಗ್ತದೆ. ಈಗ ಬಾಬುರಾಮ ಏನೋ ಕಾರ್ಯನಿಮಿತ್ತವಾಗಿ ಆಂಟ್ಪುರಕ್ಕೆ ಹೋಗಬೇಕಾಗಿತ್ತು. ಅವನು ಆಂಟ್ಪುರಕ್ಕೆ ಹೋಗಬೇಕಾಗಿತ್ತು. ಈಗ ಅವನಿಗೇನಾಯಿತು, ಆಂಟ್ಪುರಕ್ಕೆ ಹೋಗಬೇಕು, ಯಾವತ್ತು ಮತ್ತೆ ಹಿಂತಿರುಗ್ತಾನೋ ಗೊತ್ತಿರಲಿಲ್ಲ. ಅದಕ್ಕೆ ಅವನಿಗೆ ತುಂಬ ದುಃಖ ಉಂಟಾಯಿತು. ಯಾಕೆ, ಪರಮಹಂಸನ ಪ್ರಾರ್ಥನೆ ಮಾಡಿದ್ದೆ, ಇನ್ನು ಭಾವಸಮಾಧಿ ಅನುಭವ ಆಗಲಿಲ್ಲ. ಹೋಗೋ ಹಿಂದಿನ ದಿವಸ ಶ್ರೀರಾಮಕೃಷ್ಣ ದಕ್ಷಿಣೇಶ್ವರಕ್ಕೆ ಬಂದು ಜೋರಾಗಿ ಅಳ್ತ ಅಳ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ, ಮಹಾಶಯರೇ ಭಾವಸಮಾಧಿ ಇನ್ನೂ ಆಗ್ಲಿಲ್ವಲ್ಲ. ಇಲ್ಲಿ ಕಷ್ಟಕ್ಕೆ ಬಂತು ಯಾರಿಗೆ, ಪರಮಹಂಸಗೆ. ವಿಚಲಿತರಾಗ್ಬಿಟ್ರು ಅವರು. ಈ ಹದಿನಾರು ಹದಿನೈದು ಒಬ್ಬ ಹುಡುಗ ಏನ್ ಕೇಳ್ತಾ ಇದ್ದಾನೆ, ಮನ ಮಠೆ ಆಸ್ತಿ ಪಾಸ್ತಿ ಚಿನ್ನ, ಓಹೋ, ನಥಿಂಗ್ ಆಫ್ ವರ್ಲ್ಡ್ಲಿ ಮ್ಯಾಟರ್ಸ್, ಭಾವ ಸಮಾಧಿ ಆಗಿಲ್ಲ ಅಂತ ಅಳ್ತಾ ಇದ್ದಾನೆ. ಶ್ರೀರಾಮಕೃಷ್ಣಗೆ ಹೇಗಾಗಿರ್ಬೇಡ. ಇದು ವಿಶೇಷತೆ. ನನ್ನ ಗಮನ ಇಲ್ಲಿ, ನನಗೆ ಅಂತ ಇಟ್ಕೊಳ್ಳಿ, ನಿಮ್ಗೆ ಗೊತ್ತಿಲ್ಲ, ಬಿಟ್ಟಿದ್ದು ನಿಮಗೆ. ನಾನು ಹೇಳಿದ್ನಲ್ಲ, ನೆನ್ನೆ ಮೂಡಿ ನೀನು ಹೊರಗೆ ಬರೋಕ್ಕಾಗ್ತಾ ಇಲ್ಲ, ಅದಕ್ಕೆ ಹೇಳಿದ್ ಮಾತಾಡೋದು ಭಾಳ ಕಷ್ಟ. ಎಷ್ಟೋ ಸಂದರ್ಭ ಮಾತಾಡೋದು ಭಾಳ ಕಷ್ಟ. ಸೂಕ್ಷ್ಮ ಸಂವೇದನೆ ನಮ್ಗೆ ಗೊತ್ತಿಲ್ಲದೆ ಹೊರಗೆ ಬಂದ್ಬಿಡುತ್ತೆ ಕೆಲವು ಟೈಮ್. We should ಅದಕ್ಕೆ ಮಾತಾಡೋದಕ್ಕೆ ಆಲೋಚನೆ ಮಾಡಿ ಮಾಡಿ ಎರಡು ಆಲೋಚನೆ ಇರ್ತವೆ. ಹೇಳ್ಬೇಕಾದ್ರೆ ಹಿಂದೆ ಒಂದು ಮನ್ಸಿರ್ತದೆ, ಅದು ಹೇಳ್ತಾ ಇರ್ತೀವಿ ಏನು ಹೇಳಬೇಕು ಏನು ಹೇಳ್ಬೇಡ ಅಂತ. ಎಲ್ಲವನ್ನೂ ಹೇಳಲಿಕ್ಕಾಗೋದಿಲ್ಲ. ಅದರಿಂದ ಇಲ್ಲಿ ಬಾಬುರಾಮ ಯಾವಾಗ ಪರಮಹಂಸರ ಮುಂದೆ ಹತ್ತುಬಿಟ್ನೋ ಪರಮಹಂಸ ವಿಚಲಿತರಾಗ್ಬಿಟ್ರು. ಅಯ್ಯೋ, ಬಾಬುರಾಮ ಭಾವ ಸಮಾಧಿ ಬೇಕು ಅಂತ ಅಳ್ತಾ ಇದ್ದಾನಲ್ಲ. ಶ್ರೀರಾಮಕೃಷ್ಣರಿಗೆ ಕಷ್ಟಕ್ಕೆ ಸಿಕ್ಕಾಕೊಂಡ್ಬಿಟ್ರು. ಅವನು ಹತ್ಬಿಟ್ಟು ಹೊಟ್ಟೋಗ್ಬಿಟ್ಟ ಆಂಟ್ಪುರಕ್ಕೆ. ಅವನೇನೋ ಹೊಟ್ಟೋದ, ಕಷ್ಟ ಇವ್ರಿಗೆ ಪ್ರಾರಂಭ ಆಯಿತು. ಆಮೇಲೆ ಕಾಳಿ ಮುಂದೆ ಹೋಗಿ ಹೇಳ್ತಾರೆ, ಅಮ್ಮ ಬಾಬುರಾಮ ಸಮಾಧಿ ಬೇಕು ಅಂತ ಕೇಳ್ತಾ ಇದ್ದಾನೆ, ಸ್ವಲ್ಪ ಸಮಾಧಿ ಅನುಭವವನ್ನು ಕೊಡು. ಆ ಸಮಾಧಿ ಅನುಭವ ಆಗದೆ ಇದ್ರೂ ಪರವಾಗಿಲ್ಲ, ಏನಾದರೂ ಒಂದು ಆಧ್ಯಾತ್ಮಿಕ ಅನುಭವಗಳನ್ನು ಮಾಡಿಸ್ಕೊಡು ಅವನಿಗೆ. ಇಲ್ಲ ಅಂದ್ರೆ ಅವನು ಇಲ್ಲಿಗೆ ಯಾಕೆ ಬರ್ತಾನೆ, ನಾಳೆ ಬರಲ್ಲ ಬರೋದಿಲ್ಲ ಅವನು, ಎಲ್ಲೋ ದೂರಕ್ಕೆ ಹೋಗ್ಬಿಡ್ತಾನೆ. ದಯವಿಟ್ಟು ಅವ್ನ ಸಮಾಧಿ ಅನುಭವ ಮಾಡಿಕೊಡು ಅಂತ ಪ್ರಾರ್ಥನೆ ಮಾಡಿದ್ರು. ಇವ್ರು ಪ್ರಾರ್ಥನೆ ಮಾಡಿದ್ರೆ ಆಗ್ಲೇಬೇಕು, ಹೊತ್ತಾನೆ. ಆಮೇಲೆ ಕಾಳಿ ಏನು ಹೇಳ್ತಾಳೆ, ಇಲ್ಲ ಅವನಿಗೆ ಸಮಾಧಿ ಅನುಭವ ಆಗೋದಿಲ್ಲ, ಜ್ಞಾನ ಕೊಡ್ತೇನೆ. ಇದರ ಅರ್ಥ ನಾವು ಏನು ಅಂತ ಅವ್ರವ್ರ ಅರ್ಥ ಮಾಡ್ಕೋಬೇಕು. ಇಲ್ಲಿ ಜೀವನದಲ್ಲಿ ಬರೋದು ಇಷ್ಟೇ ಘಟನೆ. ಇಲ್ಲ, ಸಮಾಧಿ ಅನುಭವ ಆಗೋದಿಲ್ಲ ಅವನಿಗೆ, ಜ್ಞಾನ ಲಭ್ಯ ಆಗ್ತದೆ ಅಂತ ಕಾಳಿ ಶ್ರೀರಾಮಕೃಷ್ಣಗೆ ಆಶ್ವಾಸನೆ ಕೊಡ್ತಾಳೆ. ಶ್ರೀರಾಮಕೃಷ್ಣರು ಭಕ್ತರ ಮುಂದೆ ಹೇಳ್ತಾರೆ, ನಾನು ಬಾಬುರಾಮನಿಗಾಗಿ ಪ್ರಾರ್ಥನೆ ಮಾಡಿದೆ, ತಾಯಿ ಕಾಳಿ ಸಮಾಧಿ ಆಗಲ್ಲ ಅಂತ ಹೇಳ್ಬಿಟ್ಲು, ಜ್ಞಾನ ಸಿಗತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೂ ಬಾಬುರಾಮಂಗೆ ಭಾವ ಸಮಾಧಿ ಬೇಕಪ್ಪ. ಆಂಟ್ಪುರಕ್ಕೆ ಹೋಗೋತ್ತಿಗೆ ನನ್ನ ಮುಂದೆ ಬಂದು ಹತ್ಬಿಟ್ಟ ಅವನು. ಅವರು ಇದ್ದೋರ್ ಮುಂದೆ ಎಷ್ಟು ಕಾಳಜಿ ವಹಿಸಿ ಇವರು ಹತ್ತು ಬಿಡ್ತಾರೆ ಅಂತಂದ್ರೆ ಪರಮಹಂಸರು, ಅವ್ರಿಗೆ ಏನಾಗ್ತದೆ ಅಂತಂದ್ರೆ ಅವನು ಇಲ್ಲಿ ಇದರ ಮೇಲೆ ಶ್ರದ್ಧೆ ಕಳ್ಕೊಂಡ್ಬಿಡ್ತಾನೆ ಅಂತ ಹೇಳ್ತಾರೆ. ಯಾವ ರೀತಿ ಹೇಳ್ತಾರೆ ಅಂದ್ರೆ ಗ್ರೇಟ್ ಮಾಸ್ಟರ್ ಬರೀತಾರೆ, ಈ his state is at stake. ಅವನ ಸ್ಥಾನ ಈಗ ಮರ್ಯಾದೆ ಪ್ರಶ್ನೆಗೆ ಬಂದ್ಬಿಟ್ಟಿದೆ. ಕೊಡದೆ ಇದ್ದರೆ ಪರಮಹಂಸರಿಗೆ ಕಷ್ಟ ಆಗ್ಬಿಡುತ್ತೆ ಮುಂದೆ. ಆದ್ದರಿಂದ ಯಾವ ರೀತಿಯಾದ್ರೂ ಅವನಿಗೆ ಅವಸ್ಥೆ ಕೊಡಲೇಬೇಕು ಅಂತ ಹೇಳಿ ಪರಮಹಂಸರು ದುಃಖಿತರಾಗ್ಬಿಡ್ತಾರೆ ಅವನಿಗೆ ಸಿಗದೇ ಇದ್ರೆ. ಇದನ್ನ ನೋಡಿ ಶಾರದಾಂಜಿ ಬರೀತಾರೆ, ಆದ್ದರಿಂದ ದಕ್ಷಿಣೇಶ್ವರಕ್ಕೆ ಆಗ ಬರುತ್ತಿದ್ದ ಎಲ್ಲ ಭಕ್ತರು, ಅಂದ್ರೆ ಸ್ವಲ್ಪ ಹತ್ತಿರಕ್ಕೆ ಬಂದವರು, ಸುಮ್ಮನೆ ಬಂದವರಲ್ಲ, ದರ್ಶನಾರ್ಥಿಗಳಲ್ಲ, ಭಕ್ತರು. ನಮ್ಮ ಮಠಕ್ಕೂ ತುಂಬ ದರ್ಶನಾರ್ಥಿಗಳಿದ್ದಾರೆ, ಹೆಚ್ಚಿನ ಜನ ಅವರೇ, ಭಕ್ತರು ಅಲ್ಪರು. ಆದ್ದರಿಂದ ಅವರು ಭಕ್ತರು ಹತ್ರ ಬಂದವರೆಲ್ಲ ಏನ್ ಭಾವಿಸಿದ್ರಂತೆ ಅಂತಂದ್ರೆ, ಈ ಧರ್ಮ ಅನ್ನುವುದು ಬಹಳ ಸಲೀಸು, ಆತ್ಮ ಸಾಕ್ಷಾತ್ಕಾರ ಸಿಕ್ಬಿಡುತ್ತೆ. ಯಾಕೆ ಇವನು ಇದಾನಲ್ಲ, ಸ್ವಲ್ಪ ಹೋಗಿ ಕಣ್ಣಲ್ಲಿ ನೀರು ಹಾಕಿ ಇವನ್ ಪ್ರಾರ್ಥನೆ ಮಾಡಿದ್ರೆ ಕೊಟ್ಟು ಬಿಡ್ತಾನೆ. ಅದರಿಂದ ಇವರು ಶಾರದಾಂಜಿ ಬರೀತಾರೆ ಇದನ್ನ, ಆತ್ಮ ಸಾಕ್ಷಾತ್ಕಾರ ನಮಗೆ ಅರಿವೇ ಆಗಿರಲಿಲ್ಲ, ಇದು ಬಹಳ ಕಷ್ಟದ ಘನವಾದ ವಸ್ತು, ಇದು ಇದು ಸಾಧಾರಣವಾದದ್ದಲ್ಲ. ಧರ್ಮ ಅಂದ್ರೆ ಅದು ಬೇರೆ ವಿಚಾರ, ಅದಕ್ಕೆ ತಯಾರಿ ಆಗುವುದು ಅಂದ್ರೆ ಬೇರೆ ಕ್ರಮ ಇದೆ. ಸಾಧಾರಣವಾದ ಲೌಕಿಕ ಚಿಂತನೆಯಲ್ಲಿ ಯಾವುದು ಮನಸ್ಸಿಗೆ ಬುದ್ಧಿಗೆ ಹತ್ತೋದಿಲ್ಲ ಇದು ಅಂತ ನಮ್ಮ ಅರಿವಿಗೆ ಬರಲಿಲ್ಲ. ಯಾಕೆ ಇವನು ಜೊತೆಗಿದ್ದ, ಇವನು ಎಷ್ಟು ಸರಳೀಕರಿಸಿ ಕೊಟ್ಟಿದ್ದ ಅಂದ್ರೆ ಇವರೆಲ್ಲ ಭಾವಿಸಿದ್ರಂತೆ, ಆಗ್ಲಿಲ್ಲ ಧ್ಯಾನ ಮಾಡುವಂತಾರೆ, ಆಗ್ಲಿಲ್ಲ ಅಂದ್ರೆ ಅವನಿಗೆ ಹೋಗಿ ಹೇಳಿದ್ರಾಯ್ತು, ಸ್ವಲ್ಪ ನಾಲ್ಗೆ ಮೇಲೆ ಏನು ಬೀಜಾಕ್ಷರ ಬರೆದ ಇವನು ಸಮಾಧಿ ಬಂತು.
ಆದ್ರಿಂದ ಇವರೆಲ್ಲ ಭಾವಿಸಿದ್ರಂತೆ ಪರಮಹಂಸರು ಮತ್ತು ಈ religion is very simple, to realise God is nothing of great ಇದು ಅಂತ, ಬಹಳ ದೊಡ್ಡದೇನಲ್ಲ. ಆ ರೀತಿ ಇವರು ಅದಕ್ಕೆ ಇಷ್ಟೊಂದು ಸರಳೀಕರಿಸಿದ್ರು ಅಂತ. ಹಾಗಾಗಿ ಶ್ರೀರಾಮಕೃಷ್ಣರು ಹಾತುವರಿತಾ ಇದ್ರು, ಯಾರಾದರೂ ನನ್ನ ಬಳಿಗೆ ಬೇಕು ಬಂದು ಭಾವ ಸಮಾಧಿ ಬೇಕು ಅಂತ ಪ್ರಾರ್ಥನೆ ಮಾಡಲಿ, ಯಾರಾದರೂ ಒಬ್ಬ ಶುದ್ಧಾತ್ಮರು ನನ್ನ ಬಳಿಗೆ ಬರಲಿ, ಯಾ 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 ನಾನು ಕಾಯ್ತಾ ಇದ್ದೇನೆ ಅಂತ ಅವ್ರ ಭಾವನೆಗಳಿತ್ತು. ಇದನ್ನ ಕಂಡು ಹಾಜ್ರ ಏನ್ ಹೇಳ್ದ, ಮಹಾಶಯರೇ, ನೀವು ಈ ನರೇಂದ್ರ ರಾಖಾಲ ಅಂತ ಯಾಕೆ ಇಪ್ಪತ್ನಾಲ್ಕು ಗಂಟೆ ಚಿಂತನೆ ಮಾಡ್ತಾ ಇದ್ದೀರಿ? ಭಗವಂತನ ಕೃಪೆಯಿಂದ, ಹಾಜ್ರನಿಗೆ ಸ್ವಲ್ಪ ಕೌನ್ಸಿಲಿಂಗ್ ಮಾಡ್ತಾ ಇದ್ದಾನೆ, ಭಗವಂತನ ಕೃಪೆಯಿಂದ ನಿಮಗೆ ಭಾವ ಸಮಾಧಿ ಆಗಿದೆ, ನಿರ್ವಿಕಲ್ಪ ಸಮಾಧಿ ಸಿಕ್ಕಿದೆ, ಕಾಳಿ ದರ್ಶನ ಆಗಿದೆ, ಭಗವಂತ ನಿರ್ವಿಕಲ್ಪ ಸಮಾಧಿ ಅಂತ ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಇರಬಾರ್ದಾ? ಅದು ಇವ್ರು ಏನ್ ಮಾಡಿದ್ದಾರೆ, ಅಲ್ಲಿ ಸರ್ವೇ ತೋಪಿಗೆ ಹೋಗಿ ಅಳಲಿಕ್ಕೆ ಹೋದ್ರು, ಶುದ್ಧಾತ್ಮರು ಬಂದಿಲ್ಲ ಅಂತ ಅಳ್ತಾ ಇದ್ದಾರೆ ಪರಮಹಂಸರು. ಅದನ್ನ ಕಂಡು ಹಾಜ್ರ ಕೌನ್ಸಿಲಿಂಗ್ ಮಾಡ್ಬಿಟ್ಟ. ಇವನ್ಗೇನು ಹೇಳೋದು, ಇವ್ರಿಗಿನ್ನೂ ದುಃಖ ಉಮ್ಮಳಿಸ್ ಬಂದ್ಬಿಡ್ತು, ನಾನು ಅಳ್ತಾ ಇದ್ದೀನಿ, ಇವನು ಇದನ್ನ ಬೇರೆ ಹೇಳ್ದ, ಅಯ್ಯೋ ಅಂತ ಅಲ್ಲಿಗೆ ಸರ್ವೇ ತೋಪಿಗೆ ಹೋಗಿ ಹತ್ಕೊಂಡು ವಾಪಸ್ ಬರ್ತಾ ಇದ್ದಾರೆ. ಆಗ ಇವ್ರಿಗೇನ್ ಕಂತು, ಕಾಳಿ ಬಂದ್ಲು, ದರ್ಶನ ಕೊಟ್ಲು. ಏನ್ ದರ್ಶನ ಕೊಟ್ಲು? ಕಲ್ಕಟಾ ನಗರದ ಜನ ಜೀವನವನ್ನು ಬಿಚ್ಚಿ ತೋರಿಸ್ತಾರಂತೆ. ಎಲ್ಲರೂ ಈ ಲೋಕದಲ್ಲಿ ಮುಳುಗಿ ಹೋಗಿದ್ದಾರೆ. ಇವರಿಗೆ ಒಳಗಡೆಯಿಂದ ಕರುಣೆ ಉಕ್ಕಿ ಬಂತು. ಆಮೇಲೆ ಏನು ಹಾಜ್ರಾನ್ ಮುಂದೆ ಬಂದು ಏನು ಹೇಳ್ತಾರೆ, I will born a million times, ಈ ಜನರ ದುಃಖವನ್ನು ಅನುಭವಿಸಿ ಲಕ್ಷ ಸಲ ಜನ್ಮವನ್ನು ಹೊತ್ತು ಬರುತ್ತೇನೆ ಇವರ ದುಃಖವನ್ನು ನಿವಾರಣೆ ಮಾಡಲಿಕ್ಕಾಗಿ. ಇದು ಅವತಾರ. ನಾವೆಲ್ಲ ಹೇಳ್ತಾ, ಅಯ್ಯೋ ನಮ್ಮ ಮುಕ್ತಿ ಆದ ಸಾಕ್ರಿ, ಪಕ್ಕದ ಮನೆ ನಮ್ಗೆ ಯಾಕಿರ್ಬೇಕು, ಇದು ನಮ್ಮ ಅವಸ್ಥೆ. ಸಾಧಾರಣ ಸಾಧಕ ಏನ್ ಮಾಡ್ತಾನೆ, ಓಡಿ ಹೋಗ್ತಾನೆ, ಜಾಗ ಸಿಕ್ಕಿದ್ರೆ ಓಡಿ ಹೋಗ್ತಾನೆ. ಅದು ನಿಮ್ ನಿಮ್ಗೆ ಅರ್ಥ ಆಗೋದಿಲ್ಲ ಇದು. ನಾನು ಹೇಳಿದ ಎಷ್ಟೋ ವಿಚಾರ ನಿಮ್ಗೆ ಅರ್ಥ ಆಗೋದಿಲ್ಲ, ನಮ್ಗೆ ಅರ್ಥ ಆಗ್ತದೆ. ಪ್ರತಿ ದಿವಸ ಆಫೀಸಲ್ಲಿ ಕೂರಬೇಕು ಅಂತ ನಮ್ಗೆ ಅರ್ಥ ಆಗುತ್ತೆ, ಯಾವತ್ತೂ ನಾನು ಹೋದೇನು ಅಂತಾನೆ ಇರ್ತದೆ ಪ್ರತಿ ದಿವಸ ಆಲೋಚನೆ. ಪರಮಹಂಸರ ಪ್ರೇಮ, ಸ್ವಾಮಿ ಪ್ರೇಮ ಮಾತ್ರ ಮಠದಲ್ಲಿ ಸ್ವಾಮಿಗಳನ್ನ ಕೂರಿಸ್ಲಿಕ್ಕೆ ಆಗೋದು, ಇಲ್ಲ ಅಂತಂದ್ರೆ ಸ್ವಾಮಿಗಳನ್ನ ಮಠದಲ್ಲಿ ವ್ಯವಹಾರಕ್ಕೆ ಕೂರಿಸ್ಲಿಕ್ಕೆ ಆಗೋದಿಲ್ಲ. ನಿಮ್ಗೆ ಅರ್ಥ ಆಗೋದಿಲ್ಲ ಇದು. ನಮ್ಗೆ ಯಾವಾಗ ಬಿಟ್ಟರೆ ಹೋಗ್ತೇನೆ ಅಂತ, ಈಗ ಬಿಟ್ಟರು ಹೊರಟೆ ನಾನು. ಆದ್ದರಿಂದ ಇಲ್ಲಿ ಪರಮಹಂಸ ಹೇಳ್ತಾ ಇದ್ದಾನೆ, ಲಕ್ಷ ಸಲ ನಾನು ಜನ್ಮವನ್ನು ಎತ್ತು ಬರ್ಲಿಕ್ಕಾಗಿ, ಯಾಕೆ? ಜನರ ದುಃಖವನ್ನು ನಿವಾರಣೆ ಮಾಡ್ಲಿಕ್ಕಾಗಿ. ಏ ಹಾಜರ, ಇನ್ಮೇಲೆ ಹೇಳ್ಬೇಡ, ಯಾಕೆ ನರೇಂದ್ರನಿಗೆ ಕೂಗ್ತಾ ಇದ್ದೀನಿ ಅಂತ ಹೇಳ್ಬೇಡ. ಯಾಕೆ? ಅವನು ದಿವ್ಯ ಭಾವದಲ್ಲಿ ನೆಲೆಸಿದ್ದಾನೆ. ಅದಕ್ಕೆ ಗುರುಭಾವದ ಉತ್ತುಂಗದ ಅವಸ್ಥೆಗೆ ಇದು ದಿವ್ಯ ಭಾವ. ಅದಕ್ಕೆ ಶಾರದಾಂಜಿ ಅದಕ್ಕೆ ಅವ್ರು ಹೇಳೋದು, ನೋಡಿಯಪ್ಪ, ಈ ಅವಸ್ಥೆಯಲ್ಲಿದ್ದ ಮನಸ್ಸಿಗೆ ಯಾವ ರೀತಿ ಅಂತಂದ್ರೆ ನಾವು ಏನ್ ಮಾಡ್ಬೇಕು, ಈಗ ಮನೋನಿಗ್ರಹ. ಈಗ ಇಲ್ಲೇ ನಾನು ನೋಡ್ತಾ ಇರ್ತೀನಿ, ನಿಮ್ಮ ಮುಖ ಎಲ್ಲ ನೋಡ್ತಾ ಇದ್ದಾಗ ನಿಮ್ಮ ಭಾವನೆಗಳು ಅರ್ಥ ಆಗ್ತಲ್ಲ. ಎಷ್ಟು ಮಟ್ಟಿಗೆ ನಾನು ಹೇಳ್ತಾ ಇದ್ದಿದ್ದು ಅರ್ಥ ಆಗ್ತಾ ಇದೆ?
ಎಷ್ಟು ವಿಚಾರ ಒಳಗೆ ಹೋಗ್ತಾ ಇದೆ, ಹೊರಗೆ ಬರ್ತಾ ಇದೆ, ನನಗೂ ಗೊತ್ತಾಗ್ತದೆ. ಹೊರಗೆ ಬರ್ತಾ ಇದ್ರೆ ನನಗೆ ವಾಪಸ್ ಬರ್ತದೆ. ನಿಮ್ಮ ಮನಸ್ಸಿಂದ ಹೊರಗೆ ಬರ್ತಾ ಇದ್ರೆ ನಾನು ಆಲೋಚನೆಗಳನ್ನು ಬದಲಾಯಿಸ್ತಾ ಇರ್ತೇನೆ, ಯಾಕೆ ನಿಮ್ಮಿಂದ ವಾಪಸ್ ಬರುತ್ತೆ ನನಗದು. ಅದರಿಂದ ಮನಸ್ಸು ವಿಚಲಿತ ಆಗ್ತದಲ್ಲ. ಶ್ರೀರಾಮಕೃಷ್ಣ ಪರಮಹಂಸರ ಮನಸ್ಸು ಹೇಗಿರ್ತದೆ ಅಂದರೆ ಮನೋನಿಗ್ರಹ, ಇಂದ್ರಿಯ ನಿಗ್ರಹ, ಉಸಿರಾಟ ಆಡುವಷ್ಟು ಸಹಜ. ಅವನ ಮನೋನಿಗ್ರಹ, ಮನಸ್ಸಿನ ನಿಗ್ರಹ ಮಾಡುವಂಥದ್ದಿಲ್ವಂತೆ, ಅದು ತಾನಾಗೆ ಆಗಿರ್ತದೆ. ಅದು ಮಾಡುವುದೂ ಇಲ್ಲ, ಅದು ಆಗಿರ್ತದೆ. ಆದ್ದರಿಂದ ನಾನು ಯಾಕೆ ಹೇಳ್ತೇನೆ, ಇದರ ಬಗ್ಗೆ ಚಿಂತನೆ ಮಾಡಬೇಕು. ಆವಾಗ ನನ್ನ ಮನೋನಿಗ್ರಹ ಬರ್ತದೆ, ನನಗೆ ಇಂದ್ರಿಯ ನಿಗ್ರಹ ಬರ್ತದೆ, ಅದು ಮುಖ್ಯ ನಮಗೆ. ಈಗ ಸ್ವಾಮೀಜಿ ಅದ್ರ ತಿಳ್ಕೊಂಡು ನಮ್ಗೇನಾಗಬೇಕು ಅಂತ ಹೇಳೋಗಿಲ್ಲ. ಜನ್ಮ ಕರ್ಮ ಚ ಮೇ ದಿವ್ಯಂ ಯೋ ವೇತಿ ತತ್ವತಃ, ಅದು ಬಹಳ ಮುಖ್ಯ ನಮಗೆ. ಆದ್ದರಿಂದ ಆ ಮನಸ್ಸು ಈಗ ಈ ನನ್ನ ಮನಸ್ಸಿನ ಅರಿಲಿಕ್ಕೆ ವ್ಯಕ್ತಿಗಳು ಬರಬೇಕು ಅಂತ ಪ್ರಾರ್ಥನೆ ಮಾಡ್ದ. ಆಗ ಬಂದದ್ದು ಯಾರು? ಬ್ರಾಹ್ಮ ಸಮಾಜದವರು, ಮೊದಲಿಗರು. ಇವ್ರೇನ್ ಹೇಳ್ತಾರೆ ಶಾರದಾಂಜಿ, ತಮ್ಮ ಕೊನೆಯ ಜನ್ಮದ ಹನ್ನೆರಡು ವರ್ಷದಲ್ಲಿ ಉತ್ತುಂಗಕ್ಕೆ ಹೋಗಿತ್ತು. ಬಂದದ್ದಕ್ಕೆ ಪ್ರಾರಂಭ ಮಾಡಿದ್ದಾಗ ಈ ಕೇಶವಚಂದ್ರಸೇನ ಬ್ರಾಹ್ಮ ಸಮಾಜದವರು ಶ್ರೀರಾಮಕೃಷ್ಣ ಸಂಪರ್ಕಕ್ಕೆ ಬಂದರು. ಬಂದಾಗ ಪರಮಹಂಸ ಬಿಚ್ಕೊಳ್ಳಿಕ್ಕೆ ಹೋದ್ರು. ಆದರೆ ದುರದೃಷ್ಟವಶಾತ್ ಅವ್ರು ನೋಡಿದ್ರು, ಇವರು ಸಾಧಕರೇ, ಆದರೆ ಎಲ್ಲಿ ಇವರ ಈ ಯಾವ ವಿಚಾರದಲ್ಲಿ ಇವರಿಗೆ ತೊಂದರೆ ಇದ್ದದ್ದು ಅಥವಾ ಯಾವ ವಿಚಾರವನ್ನ ಇವರು ತಿಳಿಯದೆ ಹೋದರು. ಇವರು ಭಗವಂತನ ಆರಾಧನೆ ಮಾಡ್ಲಿಕ್ಕೆ ಬಂದರು, ಆದರೆ ಇವರಿಗೆ ಅರಿವಿಗೆ ಬರದ ವಿಚಾರ ಯಾವುದು? ಇವರಲ್ಲಿ ತ್ಯಾಗ ಇಲ್ಲ. ಇದೆಲ್ಲ ಸೂಕ್ಷ್ಮ ಅಂಶಗಳು. ಆದ್ದರಿಂದ ನಮ್ಮ ಋಷಿ ಪರಂಪರೆಯನ್ನ ಇವರು ಯಾರು ಅರಿಯುವುದಿಲ್ಲ, ಬ್ರಾಹ್ಮ ಸಮಾಜದವರು ಅರಿಯುವುದಿಲ್ಲ. ಶ್ರೀರಾಮಕೃಷ್ಣ ಎಲ್ಲಿ ತ್ಯಾಗವಿಲ್ಲವೋ ಅಲ್ಲಿ ಯೋಗವಿಲ್ಲ. ನಮ್ಮ ಶಾಸ್ತ್ರ ಹೇಳಿದೆ, ಇವರು ಅರಿತಿಲ್ಲ. ಆದ್ದರಿಂದ ಇವರಿಂದ ನನ್ನ ಲೀಲೆ ಆಗುವುದಿಲ್ಲ. ಆದ್ದರಿಂದ ಶ್ರೀರಾಮಕೃಷ್ಣ ಏನ್ ಮಾಡಿದ್ರು? ಹೋಗಿ ಕಾಳಿ ಮಂದಿರದಲ್ಲಿ ನಿಂತು ಕಾಳಿನ ಹೇಗೆ ಕರೆದ್ರು, ತ್ಯಾಗಿಗಳಿಗೂ ಹಾಗೆ ಕರೆದ್ರು. ಯಾಕೆ ನಮ್ಮ ಸ್ವಾಮೀಜಿ ಹೇಳ್ತಾರೆ, ಇವತ್ತು ಕರಿತಾ ಇದ್ದಾರಪ್ಪ ಪರಮಹಂಸರು, ಅವತ್ತು ಮಾತ್ರ ಕರೆದು ನಿಲ್ಸಿಲ್ಲ. ಇಲ್ಲ ಮಠಕ್ಕೆ ಸ್ವಾಮಿಗಳಿಗೆ ಎಲ್ಲಿಂದ ಬರ್ತಾರೆ ಹೇಳಿ? ಅವ್ನು ಕರಿಯೋದು ನಿಲ್ಸಿದ್ದಿದ್ರೆ ಸ್ವಾಮಿಗಳೆಲ್ರಿ ಬರಬೇಕು. ಸಾ ನೆನ್ಪಿಟ್ಕೊಂಬಿಡಿ, ಸಾಧಾರಣವಾಗೆಲ್ಲ ಆಗೋದಿಲ್ಲ, ಭಗವಂತನ ವಿಶೇಷವಾದ ಕೃಪೆಯಿಂದ ಮಾತ್ರ ಆಗ್ತದೆ. ಅದಕ್ಕೆ ಹೇಳಿದ್ನಲ್ಲ, ಎಷ್ಟೋ ವಿಚಾರ ನಿಮ್ಗೆ ಅರ್ಥ ಆಗೋದಿಲ್ಲ ಅಂತ. ಆದರೆ ಭಗವಂತನ ಕೃಪೆಯಿಂದ ಸಂತೋಷ, ಹೆಚ್ಚಿನ ಜನಕ್ಕೆ ಆಗಲ್ಲ ಅಂತ ನಾನು ಹೇಳೋದು. ಆಗೋದಿಲ್ಲ ಅಂತ ವಾದಕ್ಕೆ ಬರಬೇಡಿ ನನ್ನ ಹತ್ರ, ಇದೆಲ್ಲ ಆಂತರಿಕದ ವಿಚಾರಗಳು.